ಅದೇ ರೀತಿಯಾಗಿ ಎಲ್ಲ bjp ಯ ರಾಜ್ಯ ಕಾರ್ಯಾಲಯಗಳು ದೇಶಾದ್ಯಂತ ಅಲ್ಲಿ ಈ Vande mataramನ ಸಾಮೂಹಿಕ ಗಾನ ನಡೆಯಲಿದೆ. ಅದಕ್ಕೆ ಮುಂಚೆ ಪ್ರಧಾನಮಂತ್ರಿಗಳು ಸ್ವತಃ Vande mataramನ ಸಾಮೂಹಿಕ ಗಾಯನದಲ್ಲಿ ಅವರು ಭಾಗವಹಿಸಲಿದ್ದಾರೆ. ತದನಂತರದಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಸರ್ಕಾರಗಳಿವೆಯೋ ಅಲ್ಲಿ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮ ಅಧಿಕೃತವಾಗಿ Vande mataram 150 ಇದು ನಡೆಯಲಿದೆ. ಬೆಂಗಳೂರಿನ ನಮ್ಮ ಕಾರ್ಯಾಲಯದಲ್ಲಿ ನಡೆಯಲಿದೆ. ಅದರ ಜೊತೆಗೆ 150 ಜಿಲ್ಲೆಗಳಲ್ಲಿ ದೇಶಾದ್ಯಂತ Vande mataram 150ರ ಆಚರಣೆ 7ನೇ ತಾರೀಕು ಆಗಬೇಕು ಅಂತ ಭಾರತೀಯ ಜನತಾ ಪಕ್ಷದ ನಿರ್ಣಯ ಆಗಿದೆ. ಅದರ ನಿಮಿತ್ತ ಕರ್ನಾಟಕದಲ್ಲಿ 7 ಜಿಲ್ಲೆಗಳು ಅಂದ್ರೆ ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಬಾಗಲಕೋಟೆ, ಗದಗ, ಕಲಬುರಗಿ, ಹೀಗೆ ದಕ್ಷಿಣ ಕನ್ನಡ, ಹೀಗೆ ಎಲ್ಲೆಡೆ ಅಂದ್ರೆ ಒಂದೊಂದು ರಾಜ್ಯದ ಕೇಂದ್ರಕ್ಕೂ ಒಂದೊಂದು ವಿಶೇಷತೆ ಇದೆ, ತಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಈ ಎಲ್ಲ ಕೇಂದ್ರಗಳಲ್ಲಿ 7 ಕಡೆ Vande mataramನ ಸಾಮೂಹಿಕ ಗಾಯನ Vande mataram 150 ಇದು ಶುಕ್ರವಾರ ದಿವಸ 7ನೇ ತಾರೀಕು ಬೆಳಗ್ಗೆ 11:30ಗೆ ನೆರವೇರಲಿದೆ. ಇದಿಷ್ಟು Vande mataram ಬಗ್ಗೆ. Vande mataram ಅಂದಾಗ ನಾವು ತಾಯಿಯನ್ನ ನಮಸ್ಕರಿಸ್ತೀವಿ, ಭಾರತ ಮಾತೆಯನ್ನ ನಮಸ್ಕರಿಸ್ತೀವಿ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಮ್ಮ ಕರ್ನಾಟಕ ಮಾತೆ ಭುವನೇಶ್ವರಿಯೂ ತಾಯಿಯೇ, ಭಾರತ ಮಾತೆಯೂ ತಾಯಿಯೇ. ಈ ವಿಚಾರವನ್ನ ಮಾತಾಡುವಾಗ ನಮ್ಮ ದೌರ್ಭಾಗ್ಯವೇ ಸರಿ, ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ಸತತವಾದ ದೌರ್ಜನ್ಯ, ಲೈಂಗಿಕ ಇರಬಹುದು, ಹಿಂಸೆ ಇರಬಹುದು, ಕೊಲೆಗಳಿರಬಹುದು, ಇವೆಲ್ಲವನ್ನ ಪ್ರಶ್ನೆ ಮಾಡುವಂತಹ ಒಂದು ಅನಿವಾರ್ಯತೆಯು ಇವತ್ತು ನಿರ್ಮಾಣವಾಗಿದೆ. ಅದನ್ನ ಸವಿಸ್ತಾರವಾಗಿ ನಮ್ಮ ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾದ ಮಂಜುಳಾ ಅವರು ಮಾತಾಡ್ತಾರೆ. ನಾನು ಈ ಒಂದು ತಿಂಗಳ ಬೆಂಗಳೂರಿನ ಘಟನೆಗಳನ್ನ ಮಾತ್ರ ಒಂದ್ಸರ್ತಿ ಹೇಳ್ಬಿಡ್ತೀನಿ.
ಮೇಡಮ್, ಮಧ್ಯಪ್ರದೇಶ ಸರ್ಕಾರ ಯಾವ ವರ್ಷ ಅದು ಬ್ಯಾನ್ ಮಾಡಿದ್ದು?
2019 2019ರಲ್ಲಿ ಆಯ್ತದು. ಬೆಂಗಳೂರ್ದು ಮಾತ್ರ ನಾನು ಒಂದು ಕ್ವಿಕ್ ಆಗಿ ಡೇಟಾ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಸವಿಸ್ತಾರವಾಗಿ ಅವ್ರು ಮಾತನಾಡ್ತಾರೆ. ಮಹಾತ್ಮ ಗಾಂಧಿ ಅವ್ರನ್ನ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ಳೋದಕ್ಕೂ ನಾನು ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಮಹಾತ್ಮ ಗಾಂಧಿಯವರು ಏನಂದ್ರು ಅಂದ್ರೆ, ಈ ದೇಶಕ್ಕೆ ನಿಜವಾಗ್ಲೂ ಸ್ವಾತಂತ್ರ್ಯ ಯಾವತ್ತು ಬರುತ್ತೆ ಅಂದ್ರೆ, ಮಹಿಳೆಯರು ಮಧ್ಯರಾತ್ರಿ ಆದ್ರೂ ಸರಿ ಸುರಕ್ಷಿತವಾಗಿ ಈ ದೇಶದಲ್ಲಿ ಯಾವತ್ತು ಓಡಾಡ್ತಾರೋ ಆವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ನಾವು ಅಂದ್ಕೋಬಹುದು ಅಂತ ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ದಾರೆ. ಕರ್ನಾಟಕದಲ್ಲಂತೂ ದೂರ ದೂರದವರೆಗೆ ಅದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ನೋಡಿ, ಬೆಂಗಳೂರಲ್ಲೇ ಅಕ್ಟೋಬರ್ 27ಕ್ಕೆ ಒಬ್ಬಾಕೆಯ ಮೇಲೆ ಪೊಲೀಸರಿಂದನೇ ದಾಳಿ ಆಗುತ್ತೆ. ಎಷ್ಟು ದುರದೃಷ್ಟಕರ ನೋಡಿ. ಅದಾದ ಮೇಲೆ ಆಟೋ ರಿಕ್ಷಾದಲ್ಲಿ ಒಬ್ಬ ಮಹಿಳೆಯ ಮೃತದೇಹ ಪತ್ತೆಯಾಗುತ್ತೆ. ಇನ್ನೊಂದು ಅಕ್ಟೋಬರ್ 17ರಂದು 21 ವರ್ಷದ ಬ್ರೆಜಿಲಿಯನ್ ಮಾಡೆಲ್ ಒಬ್ಬ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ. ಹೆಬ್ಬಗೋಡಿಯಲ್ಲಿ ಒಬ್ಬ ಮನೆ ಕೆಲಸದಾಕೆ, ಆಕೆ ಮೇಲೆ ಆಕೆಗೆ ಒಂದು ಎಲೆಕ್ಟ್ರಿಕ್ಯೂಷನ್ ಆಕ್ಸಿಡೆಂಟ್ ನಡೆಯುತ್ತೆ. ಅವಳು ದುರ್ಮರಣವನ್ನ ಹೊಂದುತ್ತಾಳೆ. ಇನ್ನೊಂದು ಪ್ರಕರಣ, 34 ವರ್ಷದ ಮಹಿಳೆ ಒಬ್ಬಾಕೆ ಅವ್ರ ಮನೆ ಒಳಗಡೆ ನುಗ್ಗಿ ಅಲ್ಲಿ ದರೋಡೆ ಮಾಡಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಆಕೆಯನ್ನ ಕೊಲೆ ಮಾಡಲಾಗುತ್ತೆ. ಇನ್ನೊಂದು 21 ವರ್ಷದ ಇಂಜಿನಿಯರಿಂಗ್ ಕಾಲೇಜ್ ಹುಡುಗಿ, ಆಕೆಯ ಮೇಲೆ ಕಾಲೇಜಿನಲ್ಲಿ ಪ್ರೈವೇಟ್ ಕಾಲೇಜ್ ವಾಶ್ರೂಮ್ ಅಲ್ಲಿ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ ಅಕ್ಟೋಬರ್ 15. ಈ ಯಾಮಿನಿ ಪ್ರಿಯಾ, ಇದು ವಿಸ್ತಾರವಾಗಿ ಮಂಜುಳಾ ಮಾತಾಡ್ತಾರೆ ಅನ್ಕೋತೀನಿ. ಇದೊಂದು ಇತ್ತೀಚಿನ ದಿನಗಳಲ್ಲಿ ಬಹಳ ಬೆಂಗಳೂರಿಗರ ಮಧ್ಯೆ ಭಯ ಸೃಷ್ಟಿಸಿದಂತಹ, ಸಂಚಲನ ಮೂಡಿಸಿದಂತಹ ಒಂದು ಘಟನೆ. ಹೀಗೆ ಹತ್ತು ಹಲವು ಘಟನೆಗಳು ಸತತವಾಗಿ ನಡೀತಾ ಇದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ರಾಜ್ಯದ ಗೃಹ ಮಂತ್ರಿಗಳಾಗ್ಲಿ, ಬೆಂಗಳೂರಿಗೆ ಬ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಹೆಸರು ಕೊಟ್ಟು ಬೆಂಗಳೂರನ್ನ ವಿಶ್ವಾದ್ಯಂತ ನಾನು ಬೆಂಗಳೂರಿನ ಹೆಸರನ್ನ ಪಸರಿಸ್ತೀನಿ ಅಂತ ಹೊರಡುವಂತಹ ನಮ್ಮ ಬೆಂಗಳೂರಿನ ಮಂತ್ರಿಗಳು, ರಾಜ್ಯದ ಉಪಮಂತ್ರಿಗಳು, ಇವರು ಯಾರೂ ಈ ಕುರಿತು ಗಮನ ಹರಿಸದೇ ಇರೋ ಕಾರಣ ಮತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿರೋ ಕಾರಣ ಈ ಎಲ್ಲ ಘಟನೆಗಳು ನಡೀತಾ ಇವೆ. ಮತ್ತು ಯಾರು ಅಪರಾಧ ಎಸಗೋರಿದ್ದಾರೆ ಅವರಿಗೆ ಒಂದು ಧೈರ್ಯ ಇದೆ, ತಮ್ಗೇನು ಆಗಲ್ಲ ಅನ್ನೋದು. ಆ ಧೈರ್ಯದ ವಾತಾವರಣ ಅವರಲ್ಲಿ ನಿರ್ಮಾಣ ಆಗಿರೋ ಕಾರಣಕ್ಕೆ ಇಷ್ಟೆಲ್ಲ ನಡೀತಾ ಇರೋದು ಅಂತ ನನಗನ್ಸುತ್ತೆ. ಇದೀಗ ಮಂಜುಳಾ ಅವರು ವಿಸ್ತಾರವಾಗಿ ಈ ವಿಷಯನ ಮಾತಾಡ್ತಾರೆ. ಅದಕ್ಕೆ ಮುಂಚೆ ಆ ಪೋಸ್ಟರ್ದು ಮಾಡ್ಬಿಡೋಣ, Vande mataram ಪೋಸ್ಟರ್.